ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ಒಂದು ಇಂಪಾರ್ಟೆಂಟ್ ಆಗಿರುವ ವಿಚಾರ ನಿಮ್ಮ ರಿಲೇಷನ್ಶಿಪ್ನಲ್ಲಿ ನಡೆದರೆ ಅದು ಹೇಗೆ ನಿಮ್ಮ ರಿಲೇಷನ್ಶಿಪ್ಗೆ ಒಂದು ಬಿರುಕು ಉಂಟು ಮಾಡುತ್ತೆ ಅಕಾರ್ಡಿಂಗ್ ಟು ಸೈಕಾಲಜಿ, ಈ ಒಂದು ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. So let me start. ಈಗ lack of trust in relationship ಅಂತ ಹೇಳ್ತಾರೆ, lack of communication in a relationship ಅಂತ ಹೇಳ್ತಾರೆ. ಅಂದರೆ ಏನಿದು ಅಕಾರ್ಡಿಂಗ್ ಟು ಸೈಕಾಲಜಿ? ಈಗ ನೀವು ಒಬ್ಬರನ್ನ ತುಂಬ ಆಳವಾಗಿ ನಂಬಿರ್ತೀರ. ಅದು ನೀವು ಮದುವೆ ಆದಾಗ ಒಬ್ಬ ವ್ಯಕ್ತಿಯನ್ನು ಅಥವಾ ಇಷ್ಟಪಟ್ಟು ಒಂದು ರಿಲೇಷನ್ಶಿಪ್ನಲ್ಲಿದ್ದಾಗ ನೀವು ಅವ್ರನ್ನ ಕಂಪ್ಲೀಟಾಗಿ ರಿಲೈ ಮಾಡಿರ್ತೀರ, ಅವ್ರು ನಿಮಗೆ ಮೋಸ ಮಾಡೋದೇ ಇಲ್ಲ ಅನ್ನುವಂಥ ಒಂದು ವಿಚಾರ. ಆದರೆ ಅದೇ ಒಡೆದಾಗ ಏನಾಗುತ್ತೆ ಅಂದರೆ ನಿಮ್ಮ ಮನಸ್ಸಿಗೆ ಗಾಢವಾಗಿ ನೋವು ಉಂಟಾಗುತ್ತೆ. ಸೊ ಆ ಥರದ ಒಂದು ನೋವು ಉಂಟಾದಾಗ ನೀವು ತಪ್ಪುಗಳು ಮಾಡುವ ಎಲ್ಲ ಸಾಧ್ಯತೆಯೂ ಇರುತ್ತೆ. ತಪ್ಪು ದಾರಿಗಳನ್ನ ಹಿಡಿಯೋದಾಗಿರ್ಬೋದು, ನಿಮ್ಮ ಮೌಲ್ಯಗಳನ್ನ ನೀವು ಬಿಟ್ಕೊಡೋದಾಗಿರ್ಬೋದು, ಅಥವಾ ಅವರನ್ನ ಮತ್ತೆ ಪಡೆಯೋದಕ್ಕೆ ನಾನಾ ರೀತಿಯಾದ ವಿಚಾರಗಳಿಗೆ ಕೈ ಹಾಕೋದಾಗಿರ್ಬೋದು, ರಿಸ್ಕ್ ತಗೊಳ್ಳೋದಾಗಿರ್ಬೋದು, ಇಂಥದ್ದೆಲ್ಲ ನಡೀತಾ ಹೋಗುತ್ತೆ. ಸೊ ನಾನು ವೀಡಿಯೋಸ್ನಲ್ಲಿ ನಿಮ್ಗೆ ಏನೇ ಶೇರ್ ಮಾಡಿದ್ರು ಕೂಡ ಅದು ರಿಯಲ್ ಲೈಫ್ನಲ್ಲಿ ನಡೀತಾ ಇರುತ್ತೆ, ಈ ಥರ ಪ್ರಾಬ್ಲಮ್ಸ್ ಉಂಟಾಗ್ತಾ ಇರುತ್ತೆ. ಅದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೇನೆ. ಸೊ ರೀಸೆಂಟಾಗಿ ಒಬ್ಬ ಕ್ಲೈಂಟ್ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಅವರ ಪಾರ್ಟ್ನರ್ ಹೀಗೆ ಸುಳ್ಳು ಹೇಳೋದು ಮತ್ತು ಬೇರೆಯವರ ಜೊತೆ ಒಂದು ಸಂಬಂಧ ಇಟ್ಕೊಂಡಿರೋದು, ಅದು ನನಗೆ ಗೊತ್ತಾಗಿದೆ, ಆದರೆ ಅದು ನನ್ನ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ನನ್ನಲ್ಲೇ ನನಗೇನೋ ಕುಂದುಕೊರತೆಗಳಿದೆ ಅನಿಸ್ತು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೆಳೀತು, ಅದರಿಂದ ನಾನು ವೇಟ್ ರೆಡ್ಯೂಸ್ ಮಾಡಿದೆ, ನಾನು ಅಟ್ರಾಕ್ಟಿವ್ ಆಗಿ ಕಾಣೋದಕ್ಕೆ ಎಲ್ಲ ರೀತಿಯಾದ ಸ್ಟೆಪ್ಸ್ನು ತೊಗೊಂಡೆ, ಆದರೂ ನನ್ನ ಪಾರ್ಟ್ನರ್ ನನ್ನ ಮಾತಾಡ್ಸೋದು ಕಮ್ಮಿ. ನಾನು ಆಗಲೇ ಹೇಳಿದಾಗೆ ಕಮ್ಯುನಿಕೇಷನ್ ಇಲ್ಲ ಅಂದರೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಟ್ರಸ್ಟ್, ಆ ಒಂದು ನಂಬಿಕೆ ಅನ್ನೋದಕ್ಕೆ ಧಕ್ಕೆ ಬಿದ್ದಾಗಲೂ ಕೂಡ ನಿಮ್ಮಲ್ಲಿ ನಿಮಗೆ ಗೊತ್ತಿಲ್ಲದೆ ಬದಲಾವಣೆಗಳಾಗ್ತಾ ಹೋಗುತ್ತೆ. ಸೊ ಇವ್ರಿಗೂ ಅದೇ ಆಯಿತು. ಸೊ ನಾನು ಎಲ್ಲ ರೀತಿಯಾಗೂ ಅವ್ರಿಗೆ ಬೆಸ್ಟಾಗಿ ಟ್ರೈ ಇರೋಕ್ಕೆ ಟ್ರೈ ಮಾಡಿದೆ, ನನ್ನ ಬಗ್ಗೆ ನನ್ನ ಕಾನ್ಫಿಡೆನ್ಸ್ ಹೋಯಿತು, ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಅನ್ನಿಸ್ತು, ಆದರೂ ಕೂಡ ನಾನು ಬಿಟ್ಕೊಡ್ದೆ, ಅವರು ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ ಅನ್ನುವ ಒಂದು ವಿಚಾರಕ್ಕೆ ಕೈ ಹಾಕಿದೆ. ಆದರೆ ನನಗೆ ಗೊತ್ತಾಯ್ತು ಅವ್ರು ಬದಲಾಗಲೇ ಇಲ್ಲ ಅಂತ. ಅದರಿಂದ ನಾನು ಇವಾಗ ಬೇರೆಯವ್ರ ಬೇರೆಯವ್ರಿಗೆ ಎಂಟರ್ಟೈನ್ ಮಾಡೋದಾಗಿರ್ಬೋದು, ಅಥವಾ ಬೇರೆಯವ್ರ ಜೊತೆ ಮಾತಾಡೋದಾಗಿರ್ಬೋದು, ಬೇರೆಯವ್ರ ಜೊತೆ ರೊಮ್ಯಾಂಟಿಕ್ಲಿ ಇನ್ವಾಲ್ವ್ ಆಗೋದಾಗಿರ್ಬೋದು, ಇದೆಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ ಕ್ಲೈಂಟ್ ಹೇಳಿದ್ರು. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ನೀವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ, ನಿಮ್ಮ ಪಾರ್ಟ್ನರ್ ಬದಲಾಗಲಿಲ್ಲ ಅಂದರೆ ನೀವೇನು ಮಾಡ್ತೀರಾ ಅಂದರೆ, ಅವರನ್ನು ಇಂಪ್ರೆಸ್ ಮಾಡೋದಕ್ಕೆ ನಿಮ್ಮ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀರಾ. ಯಾಕಂದರೆ ನಿಮ್ಗೆ ಆ ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅನ್ನುವಂಥ ಒಂದು ವಿಚಾರ ಇರುತ್ತೆ. ಹಾಗೆ ನೀವೇನು ಮಾಡ್ತೀರಾ ಅಂದರೆ, ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಆ್ಯಕ್ಟಿವ್ ಆಗಿರ್ಬೋದು ಅಥವಾ ಫೋಟೋಸ್ ಹಾಕೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಹೋಗ್ತೀರಾ. ಆವಾಗ ಅನ್ವಾಂಟೆಡ್ ಪೀಪಲ್ ಯಾರೇ ಆಗಿರಲಿ, ಅವ್ರು ನಿಮ್ಗೆ ಅಟೆನ್ಷನ್ ಕೊಡೋಕ್ಕೆ ಬರ್ತಾರೆ, ಅವ್ರು ನಿಮಗೆ ಕಾಳಜಿ ತೋರ್ಸೋಕ್ಕೆ ಬರ್ತಾರೆ. ಸೊ ಇದೆಲ್ಲ ಆನ್ಲೈನಲ್ಲಿ ತುಂಬ ನಡೀತಾ ಹೋಗುತ್ತೆ. ಅದು ನಾನು ನೋಡಿದ್ದೇನೆ. ಅವರು ಒಂದು ಒಳ್ಳೆಯ ಮಾತಾಡಿಬಿಟ್ರೆ, ಮೆಸೇಜ್ ಮಾಡಿಬಿಟ್ರೆ, ನಿಮಗೆ ಸಿಗದೆ ಇರುವಂಥ ಪ್ರೀತಿ ಪ್ರೀತಿ ಬೇರೆಯವ್ರು ಕೊಡ್ತಾ ಇದ್ದಾರೆ ಯಾವುದೋ ಒಂದು ಜಾಲತಾಣದಲ್ಲಿ, ಯಾವುದೋ ಸೋಷಿಯಲ್ ಸೈಟ್ನಲ್ಲಿ, ಫೇಸ್ಬುಕ್ನಲ್ಲೋ ಇನ್ಸ್ಟಾಗ್ರಾಮ್ನಲ್ಲೋ, ಅದು ನಿಮಗೆ ತುಂಬ ಖುಷಿ ಕೊಡುತ್ತೆ. ಆವಾಗ ನೀವು ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೆ ಹೋಗ್ತೀರಾ, ಅವ್ರ ಜ ಅವರಲ್ಲೇ ಒಂದು ಪ್ರೀತಿನ ಹುಡುಕ್ತಾ ಹೋಗ್ತೀರಾ, ಅವ್ರು ಬೇಕು ಅನ್ನುವಂಥ ಹಠನೂ ಬರ್ಬೋದು. ಅವಾಗ ಏನಾಗುತ್ತೆ ಅಂದರೆ, ನೀವು ಒಂದು ನಿಮ್ಮ ಪಾರ್ಟ್ನರ್ಶಿಪ್ನ ಸರಿ ಮಾಡ್ಕೋತಾ ಇಲ್ಲ, ನಿಮ್ಮ ರಿಲೇಷನ್ಶಿಪ್ನ ಸರಿ ಮಾಡ್ಕೋತಾ ಇಲ್ಲ, ಅದನ್ನು ಮೀರಿ ನೀವು ಇನ್ನೊಂದು ತಪ್ಪು ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ಯಾಕೆಂದರೆ ಒಬ್ಬ ವ್ಯಕ್ತಿಯನ್ನು ಬ್ಲೈಂಡಾಗಿ ನಂಬಕ್ಕೆ ಹೋಗ್ತಾ ಇದ್ದೀರಾ. ಆ ನಂಬಿಕೆಯಿಂದ ಏನಾಗುತ್ತೆ ಅಂದರೆ, ನೀವು ರಿಸ್ಕ್ಸ್ ತೊಗೊಳಕ್ಕೆ ಶುರು ಮಾಡ್ತೀರಾ, ತಪ್ಪು ದಾರಿಗಳನ್ನ ಹಿಡಿತೀರಾ, ಸುಳ್ಳು ಹೇಳ್ತೀರಾ, ನಿಮ್ಮ ಪಾರ್ಟ್ನರ್ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನೀವು ಸುಳ್ಳು ಹೇಳ್ತೀರಾ. ಸೊ ಇಲ್ಲೇನಾಗುತ್ತೆ ಅಂದರೆ, ನನ್ನ ಪಾರ್ಟ್ನರ್ ನನಗೆ ಏನು ಬೇಕೋ ಅದು ಕೊಡ್ತಾ ಇಲ್ಲ, ಸೊ ನನಗೆ ಬೇರೆ ಕಡೆ ಆ ಒಂದು ಅಟೆನ್ಷನ್ ಸಿಗ್ತಾ ಇದೆ, ಅದು ನನಗೆ ಖುಷಿ ಕೊಡ್ತಾ ಇದೆ. ಸೊ ಇದು ಒಂಥರ ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ ಅಂತ ಹೇಳ್ತೀವಿ. ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ ಅಂದರೆ ನಿಮಗೆ ಒಂದು ಖುಷಿ ಆ ಟೈಮ್ನಲ್ಲೇ ಯಾರೋ ಕೊಡ್ತಾ ಇದ್ದಾರೆ ಅಂದರೆ ಅದನ್ನ ನೀವು ಸರಿನಾ ತಪ್ಪಾ ಅಂತ ಯೋಚನೆನೂ ಮಾಡದೆ ಅದನ್ನು ಸ್ವೀಕರಿಸಿದಾಗ ಅದೊಂದು ರೀತಿಯಾದ ಒಂದು ತಪ್ಪು ಅನ್ನೋದಕ್ಕಿಂತ ಆ ಟೈಮ್ನಲ್ಲಿ ನಿಮಗೆ ಸಮಾಧಾನ ಕೊಡುತ್ತೆ. ಇವಾಗ ನಮಗೆ ಗೊತ್ತು, ಶುಗರ್ ಜಾಸ್ತಿ ಸೇವನೆ ಮಾಡೋದ್ರಿಂದ ಶುಗರ್ನೇ ವಿಷ ಅಂತ ಹೇಳ್ತಾರೆ ಡಾಕ್ಟರ್ಸ್ ಪ್ರಕಾರ, ಶುಗರ್ ಕಂಟೆಂಟೇ ವಿಷ ಅಂತ ಹೇಳ್ತಾರೆ. ಆದರೆ ನಾವು ಅದನ್ನು ಗೊತ್ತಿದ್ರೂ ಮಾಡ್ತೀವಿ ನೋಡಿ ತಪ್ಪು. ಅದು ರಿಲೇಷನ್ಶಿಪ್ನಲ್ಲಿ ನಾವು ಮಾಡುವಂಥ ತಪ್ಪುಗಳಿದೆಯಲ್ಲ, ಅದು ನಿಮ್ಮ ಮಕ್ಕಳಿಗೆ ಪ್ರಾಬ್ಲಮ್ ಉಂಟು ಮಾಡ್ಬೋದು, ಹಾಗೂ ನಿಮ್ಮ ತನದ ಬಗ್ಗೆನೇ ನಿಮಗೆ ಕೀಳು ಉಂಟು ಕೀಳರಿಮೆ ಉಂಟಾಗ್ಬೋದು, ಗಿಲ್ಟ್ ಕಾಡ್ಬೋದು. ಗಿಲ್ಟ್ ಅಂದರೆ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನಸ್ಸಾಕ್ಷಿ ಮನಸ್ಸಾಕ್ಷಿ ಅವಾಗವಾಗ ನೋವು ಕೊಡ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೀವು ಫೇಸ್ ಮಾಡ್ತಾ ಹೋಗ್ತೀರಾ. ಮತ್ತು ಮತ್ತು ಹೆಲ್ತ್ ಕಾಂಪ್ಲಿಕೇಶನ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮಗೆ ಗೊತ್ತಿಲ್ಲದಾಗೆ ನಿಮ್ಮ ಹೆಲ್ತ್ ಬಿಗಡಾಯಿಸ್ತಾ ಹೋಗುತ್ತೆ because of internal stress. ಏಕೆಂದರೆ ನಿಮಗೆ ಗೊತ್ತು, ನಿಮ್ಮ ನೀವು ಒಬ್ಬ ನಿಮ್ಮ ಪಾರ್ಟ್ನರ್ನ ಹೊರತುಪಡಿಸಿ ನೀವು ಇನ್ಯಾರ ಜೊತೆನೋ ಕ್ಲೋಸ್ ಆಗ್ತಾ ಇದ್ದೀರಾ, ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ ಅಂದಾಗ. ಯಾಕಂದರೆ ಇದೆಲ್ಲ ಶಾರ್ಟ್ ಟರ್ಮ್ ಕನೆಕ್ಷನ್ಸ್, ಅದು ನಿಮ್ಮ ಲೈಫ್ ಲಾಂಗ್ ಇರೋದೇ ಇಲ್ಲ. ನನ್ನ ಪ್ರಕಾರ ಯಾರೇ ಅಫೇರ್ ಇಟ್ಕೊಂಡಿದ್ರು ಕೂಡ ಇದುವರೆಗೂ ನನ್ನ ಹತ್ರ ಬಂದಿರೋ ಕೇಸಸ್ನಲ್ಲಿ ಅವರೇನೋ ಡಿವೋರ್ಸ್ ಕೊಟ್ಟು ಮದುವೆ ಅಂತೂ ಆಗಿಲ್ಲ, ಆ ಥರದ್ದು ನಾನು ನೋಡೇ ಇಲ್ಲ ಇದುವರೆಗೂ.
ಸೊ ಈಗಿರುವಾಗ ನೀವು ಒಂದು ಒಂದು ಆಸೆನ ಅಥವಾ ಆಶಾ ಕಿರಣನ ಹೊತ್ತು ಹೋಗ್ತೀರಾ. ಅವ್ರನ್ನ ನನ್ನ ಹಸ್ಬೆಂಡ್ ನಾನು ಡಿವೋರ್ಸ್ ಕೊಡ್ತೀನಿ, ನನ್ನ ವೈಫಿಗೆ ನಾನು ಡಿವೋರ್ಸ್ ಕೊಡ್ತೀನಿ, ಇನ್ಯಾರನ್ನೋ ಮದುವೆ ಆಗ್ತೀನಿ. ಆದರೆ ಅವ್ರಿಗೆ ಮದುವೆ ಆಗೋಕ್ಕೆ ಇಷ್ಟ ಇರುತ್ತೋ ಇಲ್ವೋ ಅನ್ನೋದು ನಿಮಗೆ ಗೊತ್ತೇ ಇರೋದಿಲ್ಲ. ಸೊ ಒಂಥರ ಬೆಂಕಿಯ ಜೊತೆ ಆಟ ಆಡೋಕ್ಕೆ ಶುರು ಮಾಡ್ತೀರಾ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು? ಪಾಯಿಂಟ್ ನಂಬರ್ ಒನ್, ನಿಮ್ಮ ಲೈಫ್ನಲ್ಲಿ, ನಿಮ್ಮ ರಿಲೇಷನ್ಶಿಪ್ನಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಸಾಲ್ವ್ ಮಾಡ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ಗೊತ್ತಿದ್ರೂ ಮೋಸ ಮಾಡ್ತಾ ಇದ್ದಾರೆ ನಿಮಗೆ, ನಿಮಗೆ ಗೊತ್ತಾಗಿದೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರೊಂದು ಅಫೇರ್ ಇಟ್ಕೊಂಡಿದ್ದಾರೆ ಗೊತ್ತಿದೆ ಅಂದರೆ ಅದನ್ನು ನೀವು ಸರಿ ಮಾಡ್ಕೊಳ್ಳೋಕೆ ನೋಡಿ. ಸರಿ ಆಗ್ತಾ ಇಲ್ಲ ಅಂದರೆ ಅದ್ರ ಜೊತೆನೇ ಜೀವನ ಮಾಡಬೇಕು ಅಂತ ನಿಮ್ಗೆ ಯಾರೋ ರೂಲ್ಸ್ನ ಹಾಕಿಲ್ಲ, ಅದನ್ನು ನೀವು ಮಾಡಲೇಬೇಕು ಅಂತ ಯಾರೂ ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ, ಅವ್ರ ಜೊತೆ ಇರಲೇಬೇಕು ಅಂತ ಯಾರೂ ಹೇಳ್ತಾ ಇಲ್ಲ. ಸೊ ನಾನು ನಾನು ಇದಕ್ಕೆ ಹೇಳೋದು, ಎಷ್ಟೋ ಸಲ ನಾನು ವೀಡಿಯೋಸ್ನಲ್ಲಿ ಅದನ್ನೇ ಹೇಳ್ತಾ ಇರ್ತೀನಿ, ಫೈನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಆಗಿ, ಫೈನಾನ್ಷಿಯಲಿ ನೀವು ಸ್ಟ್ರಾಂಗ್ ಆದಾಗ ನಿಮಗೆ ಡಿಸಿಷನ್ಸ್ ತೊಗೊಳ್ಳೋದು ಸುಲಭ ಆಗುತ್ತೆ. ಸೊಸೈಟಿ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಇಂಥ ಒಂದು ಟಾಕ್ಸಿಕ್ ಕೆಟ್ಟ ರಿಲೇಷನ್ಶಿಪ್, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ನಿಮ್ಮ ಕಣ್ಮುಂದೆನೇ ನಿಮಗೆ ದ್ರೋಹ ಮೋಸ ಮಾಡ್ತಾ ಇದ್ದಾರೆ ಅಂಥದ್ದು ಒಂದು ರಿಲೇಷನ್ಶಿಪ್ನಲ್ಲಿ ಇರೋದಕ್ಕಿಂತ ಒಂಟಿಯಾಗಿರೋದೇ ಬೆಟರ್. ಯಾಕಂದರೆ ನಿಮ್ಮಲ್ಲಿ ಆ ಆ ಥರದ್ದು ಒಂದು ಪ್ರೀತಿ ಅನ್ನೋದು ನಿಮ್ಮಲ್ಲೇ ನೀವು ಹುಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ನಿಮ್ಮ ಪಾರ್ಟ್ನರ್ ಮೋಸ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನೀವು ಮಾಡಿದಾಗ ನಿಮಗೂ ಅವ್ರಿಗೂ ಯಾವುದೇ ರೀತಿಯಾದ ವ್ಯತ್ಯಾಸನೂ ಇರೋದಿಲ್ಲ. ಯೋಚನೆ ಮಾಡಿ ನೀವೇನು ಮಾಡ್ತಾ ಇದ್ದೀರಾ ಅಂತ, ಎಷ್ಟು ಜವಾಬ್ದಾರಿಯಾಗಿದ್ದೀರಾ ಅಂತ. ಯಾಕಂದರೆ ಇದು ನಿಮಗೆ ಇವತ್ತಲ್ಲ ನಾಳೆ ನೋವು ಉಂಟು ಮಾಡೇ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಈಗ ನಿಮಗೆ ಇಷ್ಟ ಆಗ್ಬೋದು, ನೀವು ಯಾರ ಜೊತೆನಾದರೂ ಇದ್ದೀರಾ, ಯಾರ ಜೊತೆನಾದರೂ ಮಾತಾಡ್ತಾ ಇದ್ದೀರಾ ಅಂದರೆ ಅದು ನಿಮ್ಗೆ ಈಗ ಇಷ್ಟ ಆಗ್ಬೋದು. ಹೋಗ್ತಾ ಹೋಗ್ತಾ ಅವರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿದಾಗ, ಅವರು ನಿಮಗೆ ನೆಗ್ಲಿಜೆನ್ಸ್ ತೋರಿಸಿದಾಗ, ಅವರು ನಿಮಗೆ ಹರ್ಟ್ ಮಾಡಿದಾಗ ನಿಮಗೆ ಜೀವನದ ಬಗ್ಗೆ ನಂಬಿಕೆ ಹೋಗುತ್ತೆ, ಸುಸೈಡಲ್ ಥಾಟ್ಸ್ ಬರುತ್ತೆ, ಸಾಯಬೇಕು ಅನಿಸುತ್ತೆ. ಸೊ ಇಂತಹ ಕಾಂಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಬದಲು ನೀವು ಯಾವುದು ಸರಿ ಯಾವುದು ತಪ್ಪು ನಿಮ್ಮ ಪ್ರಕಾರವಾಗಿ ನೀವು ಡೆಸಿಷನ್ಸ್ನ ಕರೆಕ್ಟಾಗಿ ತೊಗೊಂಡ್ರೆ ಯಾರೂ ನಿಮ್ಮನ್ನ ಒಂದು ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ಮನ್ನು ಒಂದು ರೀತಿಯಾಗಿ ವೀಕಾಗಿ ನೋಡೋದಾಗಿರ್ಬೋದು, ಅದನ್ನೆಲ್ಲ ಮಾಡೋದು ಬಿಟ್ಬಿಡ್ತಾರೆ. ಸೊ that is what ನಾನು ಶೇರ್ ಮಾಡಬೇಕಾಗಿದ್ದು. ಟ್ರಸ್ಟ್ ಇಲ್ಲ ರಿಲೇಷನ್ಶಿಪ್ನಲ್ಲಿ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಕಮ್ಯುನಿಕೇಷನ್ ಇಲ್ಲ, ಮಾತು ಸರಿಯಾಗಿಲ್ಲ ಅಂದರೂ ರಿಲೇಷನ್ಶಿಪ್ ಹಾಳಾಗ್ತಾ ಹೋಗುತ್ತೆ. ಅದನ್ನು ನೀವು ಇನಿಷಿಯಲ್ ಸ್ಟೇಜಸ್ನಲ್ಲೇ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ನಿಮ್ಮ ಪಾರ್ಟ್ನರ್ ಥರನೇ ಟಾಕ್ಸಿಕ್ ಆಗಿಬಿಡ್ತೀರಾ. ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ತಪ್ಪುಗಳನ್ನ ಮಾಡ್ತಾ ಬರ್ತೀರಾ, ನೀವು ನಿಮ್ಮ ತನವನ್ನು ಕಳ್ಕೊಂಡ್ಬಿಡ್ತೀರಾ ಆ ಒಂದು ಸಿಚುವೇಶನಲ್ಲಿ. Hope this video was helpful. ಯೋಚನೆ ಮಾಡಿ ನೀವೇನು ಮಾಡಬೇಕು, ಯಾವ ದಾರಿ ಇದ್ದರೆ ಸರಿ ಅಂತ. Take care, thank you.